ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಒಂದು ಮುಂಜಾನೆ ಹಾಗೆ ಸುಮ್ಮನೆ ನಾವು ಹೋಗುವ ಬಾರೆ, ದಾರಿ ಇದ್ದಷ್ಟು ದೂರ ಹೋಗುವ ಬೇಡ ಅನ್ನೋರು ಯಾರೇ ನನ್ನ ತಾರೆ, ನಿನ್ನ ಮೇಲೆ ಗೋಲಿಯಾಡ್ತಿದ್ದ ವಯಸ್ಸಲ್ಲೇ ಪ್ರೀತಿ ಶುರುವಾಗೋಯ್ತು. ನೀ ಕಾಣೋ ಎಲ್ಲ ಕನಸ ಮಾಡುವೆನು ನಾನು ನನಸ, ದಾಸ ನಿಂಗೆ ಕಾಸ. ಯಾರಿಲ್ಲದ ಊರಲ್ಲಿ ಒಂದು ನದಿ ದಂಡೇಲಿ ನಾವೊಂದು ಪುಟ್ಟ ಮನೆ ಮಾಡಿ, ಬೆಳದಿಂಗಳ ರಾತ್ರಿಲಿ ನಕ್ಷತ್ರದ ಹೊದಿಕೆಲಿ ನಾನಿರುವೆ ನಿನ್ನ ಮಡಿಲಲ್ಲಿ. ನಿನಗೆ ನಾನು, ನನಗೆ ನೀನು, ನನ್ನ ಜಗದ ದೊರೆಯು ನೀನು, ರಾಣಿ ಬಾರೆ.
ಹೀಗೆ ಹಾಡು ಮುಂದುವರೆದರೆ ಸಿದ್ದು ಮತ್ತು ರಶ್ಮಿಯ ಪಯಣ ಕೂಡ ಸಾಗುತ್ತಲಿತ್ತು. ರಶ್ಮಿ ಹಾಡನ್ನು ಎಂಜಾಯ್ ಮಾಡುತ್ತಾ ಕಿಟಕಿಯ ಹೊರಗೆ ನೋಡುತ್ತಾ ಕೂತರೆ ಸಿದ್ದು ಹಾಡಿನ ಲಿರಿಕ್ಸನ್ನು ಫೀಲ್ ಮಾಡುತ್ತಾ ಆಗಾಗ ರಶ್ಮಿಯನ್ನು ನೋಡುತ್ತಾ ಡ್ರೈವ್ ಮಾಡುತ್ತಿದ್ದ. ಆ ಕ್ಷಣಕ್ಕೆ ಮೌನವೇ ಎಷ್ಟು ಹಿತವಾಗಿದೆ ಅನ್ನಿಸದೇ ಇರಲಿಲ್ಲ. ಹಾಡು ಮುಗಿದು ಬೇರೆ ಸಾಂಗ್ ಪ್ಲೇ ಆದಾಗ ಎಫ್ ಎಂ ಆಫ್ ಮಾಡಿ ಮಾತಿಗಿಳಿದ ಸಿದ್ದು. ರೀ ರಶ್ಮಿ, ನೀವು ಯಾವ ಸಬ್ಜೆಕ್ಟ್ ಟೀಚ್ ಮಾಡೋದು ಸ್ಕೂಲಲ್ಲಿ? ಕೇಳಿದ ಗಾಡಿ ಓಡಿಸುತ್ತಾ. ಗಣಿತ ಅಷ್ಟೇ ಅವಳ ಉತ್ತರ. ಮಕ್ಕಳಿಗೆ ನೀವು ಪಾಠ ಮಾಡೋ ಅರ್ಥ ಆಗುತ್ತಂತ? ಕೇಳಿದ ಅನುಮಾನದಲ್ಲಿ. ಹ್ಞೂ ಆಗುತ್ತೆ, ಆದರೆ ನೀವ್ಯಾಕೆ ಹಾಗೆ ಕೇಳ್ತಾ ಇದ್ದೀರಾ? ಮತ್ತಿನ್ನೇನ್ರಿ, ಆಗ್ಲಿಂದ ನಾನು ನೋಡ್ತಾನೇ ಇದ್ದೀನಿ, ಬರಬೇಕಾದ್ರೆ ಕೂಡ ಏನೂ ಮಾತಿಲ್ಲ ಕತೆ ಇಲ್ಲ, ಈಗಲೂ ಕೂಡ ಹಾಗೆ ಮಾಡ್ತಿದ್ದೀರಾ? ಅದಕ್ಕೆ ಕೇಳಿದೆ, ಬರೀ ನನ್ನ ಜೊತೆ ಮಾತ್ರ ಹೀಗಾ ಇಲ್ಲ ಮಕ್ಕಳಿಗೂ ಈ ಥರ ಪಾಠ ಮಾಡ್ತೀರಾ ಅಂತ ಎಂದು ಕೇಳಿ ನಕ್ಕನು. ಹಾಗೇನೂ ಇಲ್ಲ, ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ ಎಂದು ಸುಮ್ಮನೆ ಕುಳಿತಳು. ಹ್ಞೂ, ನಿಮಗೆ ನಾನು ಮಾತು ಕಲಿಸೋ ಅಷ್ಟರಲ್ಲಿ ನನ್ನ ಕೂದಲೆಲ್ಲ ಬೆಳಗಾಗಲಿಲ್ಲ ಅಂದರೆ ಸಾಕು ಎಂದುಕೊಂಡು ನಿಟ್ಟುಸಿರು ಬಿಟ್ಟ.
ರೀ, ಏನಾದರೂ ತಿಂತೀರಾ? ಪಾನಿಪುರಿ, ಗೋಬಿ, ಸಮಥಿಂಗ್? ಅದೆಲ್ಲ ಏನು ಬೇಡ, ಜ್ಯೂಸ್ ಸಾಕು. ಅಬ್ಬಾ, ಇದನ್ನಾದರೂ ಬಾಯ್ಬಿಟ್ಟು ಕೇಳಿದ್ರಲ್ಲ, ಅದೇ ನನ್ನ ಪುಣ್ಯ ಎಂದು ಕಾರನ್ನು ಸೈಡಿಗೆ ನಿಲ್ಲಿಸಿದ. ಅವನಿಗಂತೂ ತನ್ನ ಹುಡುಗಿ ಫಸ್ಟ್ ಟೈಮ್ ಏನೋ ಕೇಳಿದ್ದಾಳೆ ಅನ್ನೋ ಖುಷಿ. ಅದೇ ಖುಷಿಲಿ ಒಂದು ಜ್ಯೂಸ್ ಸೆಂಟರ್ ಕಡೆ ಹೋಗಿ, ಯಾವ ಜ್ಯೂಸ್ ಕುಡಿತೀರ್ರಿ ಕೇಳಿದ. ಬಟರ್ ಫ್ರೂಟ್ ಬೇಕು. ಸಿದ್ದು ಅಂಗಡಿಯವನ ಕಡೆ ತಿರುಗಿ, ಎರಡು ಬಟರ್ ಫ್ರೂಟ್ ಜ್ಯೂಸ್ ಎಂದು ರಶ್ಮಿ ಪಕ್ಕ ಬಂದು ಕುಳಿತನು. ಇಬ್ಬರೂ ಹೇಳಿದ ಜ್ಯೂಸ್ ಬಂದ ಮೇಲೆ ಕುಡಿದು, ಬೇರೆ ಏನಾದರೂ ಬೇಕಾ ರೀ ಕೇಳಿದ ರಶ್ಮಿ ಬಳಿ. ಅವಳು ಬೇಡ ಅನ್ನೋ ಹಾಗೆ ತಲೆ ಆಡಿಸಿದ ಮೇಲೆ ದುಡ್ಡು ಕೊಟ್ಟು ಕಾರಿನಲ್ಲಿ ಬಂದು ಕೂತರು. ಕಾರಲ್ಲಿ ಕೂತು ತುಂಬ ಟೈಮ್ ಆದರೂ ಕಾರ್ ಸ್ಟಾರ್ಟ್ ಆಗದೆ ಇರೋದನ್ನು ನೋಡಿ ಏನಾಯಿತು ಕೇಳಿದಳು. ಯಾಕೋ ಸ್ಟಾರ್ಟ್ ಆಗ್ತಿಲ್ಲ, ಒಂದು ನಿಮಿಷ ಇರಿ ನೋಡ್ತೀನಿ ಎಂದು ಕಾರ್ ಬಾನೆಟ್ ಎತ್ತಿ ನೋಡಿದ. ಆಗಲೂ ಗೊತ್ತಾಗದಿದ್ದಾಗ, ಈಗ ಸ್ವಲ್ಪ ದಿನದಲ್ಲಿ ಸರ್ವಿಸ್ ಮಾಡಿಸು ಅಂದಿದ್ನಲ್ಲ ಆ ಡ್ರೈವರ್ಗೆ, ಆದರೂ ಯಾಕೆ ಸ್ಟಾರ್ಟ್ ಆಗ್ತಿಲ್ಲ ಎಂದುಕೊಂಡು, ರೀ ರಶ್ಮಿ, ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ, ಇಲ್ಲೇ ಎಲ್ಲಾದರೂ ಮೆಕ್ಯಾನಿಕ್ ಸಿಗ್ತಾನ ಅಂತ ನೋಡ್ತೀನಿ, ನೀವಿಲ್ಲೇ ಕೂತಿರಿ ಎಂದು ಹೇಳಿ ಅಂಗಡಿಯವರನ್ನು ವಿಚಾರಿಸುತ್ತಾನೆ. ಸರ್, ಇಲ್ಲಿ ಸುತ್ತಮುತ್ತ ಇರೋದು ಒಂದೇ ಗ್ಯಾರೇಜು, ಅದು ಎರಡು ಕಿಲೋಮೀಟರ್ ಹೋಗಬೇಕು, ಇಲ್ಲೇ ಆಟೋದವರನ್ನು ಕೇಳಿ ಅಲ್ಲಿ ಕರ್ಕೊಂಡು ಹೋಗ್ತಾರೆ ಎಂದ ಅಲ್ಲಿಯ ಒಬ್ಬ. ರೀ ರಶ್ಮಿ, ಇಲ್ಲೇ ಎರಡು ಕಿಲೋಮೀಟರ್ ಹೋದರೆ ಒಂದು ಗ್ಯಾರೇಜ್ ಇದೆಯಂತೆ, ನಾನು ಹೋಗಿ ಮೆಕ್ಯಾನಿಕ್ ಕರ್ಕೊಂಡು ಬರ್ತೀನಿ, ನೀವು ಕಾರ್ನಲ್ಲೇ ಕೂತಿರಿ, ತಗೊಳ್ಳಿ ಕಾರ್ ಕೀ, ಎಲ್ಲ ಡೋರ್ನು ಲಾಕ್ ಮಾಡ್ಕೊಂಡು ಮಲ್ಕೊಳ್ಳೋದಾದರೆ ಮಲ್ಕೊಳ್ಳಿ ಎಂದ ಕಾಳಜಿಯಿಂದ. ಹ್ಞೂ ಆಯಿತು ಎಂದು ಕಾರ್ ಕೀ ತೆಗೆದುಕೊಂಡಳು. ಅವನು ಹೋದ ಮೇಲೆ, ಇಂಚರಗಾದರೂ ಕಾಲ್ ಮಾಡೋಣ, ಬೆಳಗ್ಗೆ ಕಬಡ್ಡಿ ಪ್ರಾಕ್ಟೀಸ್ ಇರೋದು ಅಂದಿದ್ದು ಅಷ್ಟು ಇಷ್ಟೊತ್ತಿಗೆ ಮುಗಿದಿರುತ್ತೆ ಅನಿಸುತ್ತೆ ಎಂದು ತನ್ನಲ್ಲೇ ಅಂದುಕೊಂಡು ಇಂಚರಾಗೆ ಕಾಲ್ ಮಾಡುತ್ತಾಳೆ. ಎಷ್ಟು ಸರ್ತಿ ಕಾಲ್ ಮಾಡಿದರೂ ಫೋನ್ ಕನೆಕ್ಟ್ ಆಗದೆ not reachable ಎಂದು ಬರುತ್ತಿತ್ತು. ಇವಳ ಫೋನ್ಗೆ ಏನಾಯಿತು, ಕನೆಕ್ಟೇ ಆಗ್ತಿಲ್ಲ ಎಂದುಕೊಂಡು ಕೊನೆಗೆ ಸಾಕಾಗಿ ಅಲ್ಲೇ ಸೀಟಿಗೆ ಒರಗಿ ನಿದ್ದೆ ಹೋದಳು. ಸ್ವಲ್ಪ ಸಮಯ ಕೂತು ರೆಸ್ಟ್ ಮಾಡಿದ ಇಂಚರಾಗೆ ಈಗ ನೋವು ಕಮ್ಮಿಯಾಗಿತ್ತು. ಅವಳು ವಿವಾನ್ ಕಡೆ ತಿರುಗಿ, ವಿವಾನ್ ಬಾ ಬೇಗ ಮನೆಗೆ ಹೋಗೋಣ, ತುಂಬ ಹೊಟ್ಟೆ ಹಸೀತಿದೆ, ಬೆಳಿಗ್ಗೆ ಎದ್ದಿದ್ದು ಲೇಟ್ ಆಗಿತ್ತು ಅಂತ ಹೋಟೆಲ್ನಲ್ಲಿ ಎರಡೇ ಎರಡು ಇಡ್ಲಿ ತಿಂದಿದ್ದು, ಈಗ ಆಲ್ರೆಡಿ ಮೂರು ಗಂಟೆ ಆಗಿದೆ ಎಂದಳು ತನ್ನ ಫೋನ್ನಲ್ಲಿ ಟೈಮ್ ನೋಡುತ್ತಾ.
ಹ್ಞೂ ಸರಿ ಇರು ಎಂದು ಆ ರೌಡಿಗಳ ಜೇಬನ್ನೆಲ್ಲ ತಡಕಾಡಿ ಅಲ್ಲೇ ನಿಲ್ಲಿಸಿದ್ದ ವ್ಯಾನ್ ಕೀ ತೆಗೆದುಕೊಂಡನು. ಆ ವ್ಯಾನ್ ಪೂರ್ತಿ ಹುಡುಕಿದಾಗ ಸಿಕ್ಕಿದ್ದು ಊಟದ ಕವರ್. ಅದನ್ನು ನೋಡಿದ ವಿವಾನ್, ಇಂಚರ ಇವರು ಊಟ ಕೂಡ ತಂದಿದ್ದಾರೆ, ತಿಂತೀಯಾ ಕೇಳಿದ ಊಟದ ಕವರನ್ನು ತೆಗೆದುಕೊಂಡು ಇಂಚರಾಗೆ ಕೊಡುತ್ತಾ. ಇವರು ತಂದಿರೋ ಊಟನ ನನಗೆ ಬೇಡ, ಅದೇನು ತಂದಿದ್ದಾರೋ ಏನೋ. ಅಲ್ಲಿ ನೋಡು ಹೇಗೆ ಕುಡಿದು ಸೈಡ್ಸ್ಗೆ ಕಬಾಬೆಲ್ಲ ಎಷ್ಟು ಅಸಹ್ಯವಾಗಿ ತಿಂದು ಬಿಸಾಕಿದ್ದಾರೆ, ಅದನ್ನು ನೋಡಿದ್ರೆ ತಿನ್ನೋಕ್ಕೂ ಮನಸ್ಸು ಬರ್ತಾ ಇಲ್ಲ ಎಂದು ಅಲ್ಲೇ ಇಡುತ್ತಾಳೆ. ಇಂಚರ, ನಾನು ನಿನಗೆ ಅವ್ರು ತಿಂದ್ಬಿಟ್ಟಿರೋದು ತಿನ್ನೋ ಕೇಳೋದ್ನಾ? ಈ ಊಟನ ಹೇಗೆ ಹೋಟೆಲ್ನಿಂದ ತಂದಿದ್ರೋ ಹಾಗೆ ಇಟ್ಟಿದ್ದಾರೆ, ಆ ಕವರ್ ಕೂಡ ತೆಗೆದಿಲ್ಲ. ಅವ್ರು ಕೆಟ್ಟವರೇ ಆಗಿರ್ಬೋದು, ಆದರೆ ಎಲ್ಲರೂ ತಿನ್ನೋ ಅನ್ನ ಒಂದೇ ತಾನೇ. ಮತ್ತು ಅವರ ಮೇಲಿರೋ ಕೋಪನ ಯಾಕೆ ಅನ್ನದ ಮೇಲೆ ತೋರಿಸ್ಬೇಕು? ಪ್ರತಿಯೊಂದು ಅನ್ನದ ಅಗಳಿನ ಮೇಲೆ ತಿನ್ನೋರ ಹೆಸರಿರುತ್ತೆ ಅಂತ ಹೇಳ್ತಾರೆ. ಇದರ ಮೇಲೆ ನಮ್ಮ ಹೆಸರಿದೆ, ಅದಕ್ಕೆ ಹಸ್ಕೊಂಡಿರೋ ನಮಗೆ ಸಿಕ್ಕಿರೋದು. ತಗೋ, ಸುಮ್ಮನೆ ಊಟ ಮಾಡು, ಊಟನ ವೇಸ್ಟ್ ಮಾಡಬಾರದು. ಈ ಕಾಡಲ್ಲಿ ಹುಡುಕಿದರೂ ತಿನ್ನೋಕೆ ಏನೂ ಸಿಗಲ್ಲ. ಇಲ್ಲಿಂದ ಹೋಗೋಕೆ ಇನ್ನು ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಅಲ್ಲಿ ತನಕ ಎನರ್ಜಿ ಬೇಡವಾ ಎಂದು ಹೇಳಿ ಊಟದ ಕವರ್ ಬಿಚ್ಚುತ್ತಾನೆ. ನೋಡು, ಹೊಟ್ಟೆ ತುಂಬೋಕೆ ಬರೀ ಊಟ ಬೇಕು ಅಂದ್ಕೊಂಡ್ರೆ ಮೃಷ್ಟಾನ್ನ ಭೋಜನನೇ ಸಿಕ್ಕಿದೆ. ಚಿಕನ್ ಬಿರಿಯಾನಿ ತಗೋ, ಊಟ ಮಾಡು ಎಂದು ಕೊಡುತ್ತಾನೆ. ಚೆನ್ನಾಗಿ ಎಣ್ಣೆ ಪಾರ್ಟಿ ಮಾಡಿದ್ರಲ್ಲ, ಆಮೇಲೆ ಗಡತ್ತಾಗಿ ತಿನ್ನೋಕೆ ತಂದಿರಬೇಕು ಎಂದು ಹೇಳಿ ಹೊಟ್ಟೆ ಹಸಿದಿದ್ದರಿಂದ ಸುಮ್ಮನೆ ತಿನ್ನುತ್ತಾಳೆ. ಇಬ್ಬರದು ಊಟ ಆದ ಮೇಲೆ ವಿವಾನ್ ಆ ವ್ಯಾನ್ನ ಸ್ಟಾರ್ಟ್ ಮಾಡೋಕೆ ನೋಡಿದ. ಆದರೆ ಎಷ್ಟು ಸ್ಟಾರ್ಟ್ ಮಾಡಿದರೂ ಅದು ಸ್ಟಾರ್ಟ್ ಆಗದೇ ಇದ್ದಾಗ ಈ ಗಾಡಿಗೇನಾಯಿತು ಎಂದುಕೊಂಡು ನೋಡಿದ ವಿವಾನ್ಗೆ ಕಂಡಿದ್ದು ಪೆಟ್ರೋಲ್ ಖಾಲಿಯಾಗಿರೋದು. ಶಿಟ್ ಎಂದು ಆ ಸ್ಟೇರಿಂಗ್ ಮೇಲೆ ತನ್ನ ಕೈಯಿಂದ ಒಡೆಯುತ್ತಾನೆ. ಏನಾಯಿತು ವಿವಾನ್ ಕೇಳಿದಳು ಅವನು ಹಾಗೆ ಒಡೆದಿದ್ದನ್ನು ನೋಡಿ. ಪೆಟ್ರೋಲ್ ಖಾಲಿಯಾಗಿದೆ ಇಂಚರ ಎಂದ ಬೇಸರದಿಂದ. ಓ, ಮೇ ಬಿ ನನ್ನ ಸಾಯಿಸಿದ ಮೇಲೆ ಈ ವ್ಯಾನ್ನ ಕೂಡ ಡೆಸ್ಟ್ರಾಯ್ ಮಾಡಿ ಹೋಗೋ ಪ್ಲ್ಯಾನ್ ಇರಬೇಕು, ಅದಕ್ಕೆ ನೋಡು ಗಾಡಿ ಕೂಡ ಎಷ್ಟು ಹಳೆಯದರ ಹಾಗೆ ಕಾಣ್ತಿದೆ ತನ್ನ ಅನುಮಾನ ವ್ಯಕ್ತಪಡಿಸಿದಳು. ಹ್ಞೂ ಇರಬೇಕು, ಸರಿ ಬಾ, ಈಗ ನಮಗೆ ನಟರಾಜ ಸರ್ವಿಸ್ಸೇ ಗತಿ ಎಂದು ಮುಂದೆ ನಡೆಯುತ್ತಾನೆ. ಏನು ನಡ್ಕೊಂಡು ಹೋಗಬೇಕಾ ಎಂದು ಮುಖ ಸಪ್ಪಗೆ ಮಾಡಿದಳು. ಇಲ್ಲ, ನಿನಗೋಸ್ಕರ ಫ್ಲೈಟ್ ಅರೇಂಜ್ ಮಾಡ್ತೀನಿ, ಬಾರೆ ಸುಮ್ಮನೆ ಎಂದನು ವ್ಯಂಗ್ಯವಾಗಿ. ಅದಕ್ಕ್ಯಾಕೆ ಹಿಟ್ಲರ್ ಥರ ಆಡ್ತೀಯಾ, ಇರು ನಾನು ಬರ್ತೀನಿ ಎಂದು ಅವನ ಹಿಂದೆ ಓಡಿದಳು.
ಆಗ ಅಲ್ಲೇ ನಿಂತ ವಿವಾನ್, ಒಂದು ನಿಮಿಷ ಇರು ಬರ್ತೀನಿ ಎಂದು ಮತ್ತೆ ವಾಪಸ್ ಬಂದು ಅಲ್ಲೇ ಇದ್ದ ನೀರಿನ ಬಾಟಲ್ ತೆಗೆದುಕೊಂಡು ಬರುತ್ತಾನೆ. ಇದ್ಯಾಕೆ ಕೇಳಿದಳು ಇಂಚರ. ಇನ್ನೂ ಮೂರ್ನಾಲ್ಕು ಕಿಲೋಮೀಟರ್ ನಡಿಬೇಕು, ಅದಕ್ಕೆ ನೀರಿರಲಿ ಅಂತ ತಗೊಂಡೆ ಎಂದನು. ಏನು ಮೂರ್ನಾಲ್ಕು ಕಿಲೋಮೀಟರ್ ನಡಿಬೇಕಾ? ಅಷ್ಟು ದೂರ ನನ್ನ ಕೈಯಲ್ಲಾಗಲ್ಲಪ್ಪ ಎಂದಳು ಅಲ್ಲೇ ಕುಳಿತುಕೊಳ್ಳುತ್ತಾ. ನಿನ್ನ ಈಗ ಕೈಯಲ್ಲಿ ನಡೆಯೋಕೆ ಯಾರು ಹೇಳಿದ್ದು? ಈಗ ಹೇಗೆ ಕಾಲಲ್ಲಿ ನಡೀತಾ ಇದ್ದೀಯೋ ಹಾಗೆ ನಡ್ಕೊಂಡು ಬಾ ಎಂದು ಮುಂದೆ ನಡೆದನು. ಅವನ ಹಿಂದೆ ಮತ್ತೆ ಓಡಿದ ಇಂಚರ, ಅದು ಸರಿ, ನೀನಿಲ್ಲಿಗೆ ಹೇಗೆ ಬಂದೆ? ನಾನಿಲ್ಲಿ ಅದು ಈ ಭಯಾನಕ ಕಾಡಲ್ಲಿರೋದು ನಿನಗೆ ಹೇಗೆ ಗೊತ್ತಾಯಿತು ಕೇಳಿದಳು ಕುತೂಹಲ ಭರಿತ ಅನುಮಾನದಲ್ಲಿ. ಈಗಲಾದರೂ ಕೇಳಿದೆಯಲ್ಲ ಎಂದು ಫ್ಲ್ಯಾಶ್ ಬ್ಯಾಕ್ ಹೇಳೋಕೆ ಶುರು ಮಾಡಿದ. ನಾನು ಕೂಡ ನೀನು ಬರೋ ಟೈಮಿಗೇನೆ ಅಕಾಡೆಮಿಗೆ ಬರ್ತಿದ್ದೆ. ಆಗ ನೀನು ಆಗ ತಾನೇ ಬಸ್ ಇಳಿದು ನಿನ್ನ ವಾಚ್ ನೋಡ್ಕೊಂಡು ಟೈಮ್ ಆಗಿದೆ ಅಂತ ಬೇಗ ಬೇಗ ನಡೆದು ಬರೋದನ್ನು ನನ್ನ ಕಾರ್ನ ಮಿರರ್ನಲ್ಲಿ ನೋಡಿದೆ. ಅಕಾಡೆಮಿಗೆ ಇನ್ನು ಹತ್ತು ಹದಿನೈದು ನಿಮಿಷ ನಡೆಯಬೇಕಾಗಿದ್ದರಿಂದ ನಾನೇ ನಿನ್ನ ಕರ್ಕೊಂಡು ಹೋಗೋಣ ಅಂದ್ಕೊಂಡು ಕಾರ್ನ ಮುಂದೆ ಸೈಡ್ಗೆ ಹಾಕಿ ವೆಯ್ಟ್ ಮಾಡ್ತಿದ್ದೆ. ಆಗಲೇ ನಿನ್ನ ಪ್ರಜ್ಞೆ ತಪ್ಪಿಸಿ ಕಾರ್ನಲ್ಲಿ ಕರ್ಕೊಂಡು ಹೋಗೋದನ್ನು ನೋಡಿದೆ. ಆಮೇಲೆ ನೀನಿದ್ದ ಕಾರ್ನ ಫಾಲೋ ಮಾಡೋಕ್ಕೆ ಶುರು ಮಾಡಿದೆ. ಅವರನ್ನು ಓವರ್ಟೇಕ್ ಮಾಡಬೇಕು ಅನ್ನಿಸಿದರೂ ಸುಮ್ಮನಾದೆ. ಯಾಕಂದರೆ ಈ ಥರ ಬೇರೆ ಹುಡುಗಿಯರನ್ನೂ ಕೂಡ ಕಿಡ್ನ್ಯಾಪ್ ಮಾಡಿ ಹುಡುಗಿಯರ ದಂಧೆ ನಡೆಸುತ್ತಿದ್ದಾರಾ ಅಥವಾ ಅವರ ಅಂಗಾಂಗಗಳನ್ನು ಮಾರಿ ದುಡ್ಡು ಮಾಡೋ ಉದ್ದೇಶ ಇದೆಯಾ ಅಂತ ತಿಳ್ಕೋಬೇಕಿತ್ತು. ಆ ಥರ ಏನಾದರೂ ಇದ್ದರೆ ನಿನ್ನ ಜೊತೆ ಬೇರೆ ಹುಡುಗಿಯರನ್ನು ಕೂಡ ಕಾಪಾಡಬೇಕು, ಅವರ ಟೀಮ್ ಲೀಡರ್ನ ಪೊಲೀಸ್ಗೆ ಒಪ್ಪಿಸಿ ಬುಡ ಸಮೇತ ಅವರ ದಂಧೆನ ಕಿತ್ತು ಹಾಕಬೇಕು ಅಂತ ಅವರ ಹಿಂದೆಯೇ ಫಾಲೋ ಮಾಡ್ಕೊಂಡು ಬಂದೆ. ನಾನು ಅಂದ್ಕೊಂಡೆ ಯಾವುದಾದರೂ ಪಾಳು ಬಿದ್ದ ಜಾಗಕ್ಕೋ ಇಲ್ಲ ಹಳೆ ಗೋಡೌನ್ಗಳಿಗೋ ಅಥವಾ ಯಾವುದಾದರೂ ಸುರಂಗಗಳಿಗೋ ಕರ್ಕೊಂಡು ಹೋಗ್ತಾರೆ ಅಂತ. ಬಟ್ ನನ್ನ ಊಹೆ ತಪ್ಪಾಗಿತ್ತು. ಅವರ ಕಾರು ಸಿಟಿ ಬಿಟ್ಟು ಹೊರಗೆ ಬಂದಾಗ ಇವರು ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್
ಅನ್ಕೋಬೇಕಾದ್ರೇ ಆ ರೌಡಿಗಳು ಅವರು ಇರೋ ಕಾರ್ನ ಅಲ್ಲೇ ಬಿಟ್ಟು ಆಗ ತಾನೇ ಬಂದು ನಿಂತಿದ್ದ ಒಂದು ಚಿಕ್ಕ ವ್ಯಾನ್ಗೆ ಎಲ್ಲರೂ ಶಿಫ್ಟ್ ಆದರು. ಅದು ಸ್ವಲ್ಪ ದೂರ ಮೇನ್ ರೋಡ್ನಲ್ಲಿ ಹೋಗಿ ಆಮೇಲೆ ಯಾವುದೋ ಮಣ್ಣು ರೋಡ್ ಕಡೆ ಗಾಡಿನ ತಿರುಗಿಸಿದರು. ಅದೇ ರೋಡ್ನಲ್ಲಿ ತುಂಬ ದೂರ ಬಂದಮೇಲೆ ನನಗೆ ಅಲ್ಲಿ ಕಾಡು ಕಂಡಿದ್ದು. ನೋಡ ನೋಡುತ್ತಾ ಇದ್ದ ಹಾಗೆ ಕಾಡಿನೊಳಗೆ ಹೋಗೇ ಬಿಟ್ಟಿತು. ನನಗಂತೂ ಇವರೆಲ್ಲ ಇಲ್ಲಿಗೆ ಯಾಕೆ ನಿನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದೇ ಗೊತ್ತಾಗಲಿಲ್ಲ. ಅವರನ್ನು ಫಾಲೋ ಮಾಡಬೇಕು ಅಂದ್ಕೊಂಡ್ರೂ ಈ ನನ್ನ ದೊಡ್ಡ ಕಾರ್ನಿಂದ ಆಗಲಿಲ್ಲ.
ಅದು ಚಿಕ್ಕ ವ್ಯಾನ್ ಆಗಿದ್ದರಿಂದ ಮರಗಳ ಮಧ್ಯದಲ್ಲಿ ನುಸುಳಿಕೊಂಡು ಹೋಗುತ್ತಿತ್ತು. ಆಗ ನಾನು ನನ್ನ ಕಾರ್ ಬಿಟ್ಟು ನಡೆದುಕೊಂಡು ಆ ವ್ಯಾನ್ನ ಫಾಲೋ ಮಾಡಿದೆ. ಕಲ್ಲು ಮುಳ್ಳು, ಇಳಿಜಾರು, ದಿಬ್ಬ ಹೀಗೆ ದಾರಿ ಸರಿಯಾಗಿ ಇರದೇ ಇರೋದ್ರಿಂದ ಆ ವ್ಯಾನ್ ಒಂದು ಸತಿ ಸ್ಪೀಡ್ ಆದರೆ ಮತ್ತೊಂದು ಸತಿ ಸ್ಲೋ ಆಗ್ತಿತ್ತು. ಸೊ ನನಗೆ ಓಡಿಕೊಂಡು ಆ ಗಾಡಿನ ಫಾಲೋ ಮಾಡೋಕ್ಕೆ ಸಾಧ್ಯ ಆಯಿತು. ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ಅಷ್ಟು ಫಾಲೋ ಮಾಡ್ಕೊಂಡು ಬಂದೆ. ಆದರೆ ಯಾವುದೋ ಒಂದು ಮರದ ಬೇರು ನನ್ನ ಕಾಲಿಗೆ ತಾಗಿ ನಾನು ಎಡವಿ ಕೆಳಗೆ ಉರುಳಿಕೊಂಡು ಹೋಗಿ ಬಿದ್ದೆ. ಹಾಗೆ ಬಿದ್ದ ಫೋರ್ಸ್ಗೆ ನನ್ನ ಕಾಲಿಗೆ ಕೂಡ ಸ್ವಲ್ಪ ಏಟಾಯಿತು. ಆಮೇಲೆ ಆ ಕಾಲು ನೋವಲ್ಲೇ ಎದ್ದು ನೋಡೋ ಅಷ್ಟರಲ್ಲಿ ಆ ವ್ಯಾನ್ ಮುಂದೆ ಹೋಗಿ ಆಗಿತ್ತು. ಅಲ್ಲೇ ಸುಮಾರು ಹೊತ್ತು ಹುಡುಕಿ ಹುಡುಕಿ ಸಾಕಾಯಿತು. ಬಟ್ ಆಲ್ರೆಡಿ ತಪ್ಪಿಸ್ಕೊಬಿಟ್ಟಿದ್ರು. ಆ ಕ್ಷಣಕ್ಕೆ ನನಗೆ ಎಷ್ಟು ಗಿಲ್ಟ್ ಫೀಲ್ ಆಯಿತು ಗೊತ್ತಾ? ನಾನು ಇಷ್ಟು ದೂರ ಸುಮ್ಮನೆ ಫಾಲೋ ಮಾಡ್ಕೊ ಬರೋಕ್ಕಿಂತ ಅಲ್ಲೇ ನಿನ್ನನ್ನು ಕಾಪಾಡಬಹುದಿತ್ತು ಅನ್ನಿಸಿತು. ನನಗೆ ಟೆನ್ಷನ್ ಬೇರೆ ಆಗ್ತಿತ್ತು, ನೀನಿರೋ ವ್ಯಾನ್ನ ಹೇಗೆ ಹುಡುಕೋದು ಅಂತ. ಒಂದು ವೇಳೆ ನಾನು ಬರೋ ಅಷ್ಟರಲ್ಲಿ ಅವರು ನಿನಗೆ ಏನಾದರೂ ಮಾಡಿಬಿಟ್ರೆ, ಹೀಗೆ ಏನೇನೋ ಯೋಚನೆ ಮಾಡಿಕೊಂಡು ಅಲ್ಲೇ ಸುತ್ತಮುತ್ತ ಹುಡುಕ್ತಾ ಮುಂದೆ ಬರ್ತಿದ್ದೆ. ಸುಮಾರು ಸಮಯ ಆದಮೇಲೆ ನೀನು ಕಾಪಾಡಿ, ಯಾರಾದರೂ ಹೆಲ್ಪ್ ಮಾಡಿ ಅಂತ ಕೂಗಿದ್ದು ನನ್ನವರೆಗೂ ತುಂಬ ಸಣ್ಣಗೆ ಕೇಳಿಸುತ್ತಾ ಇತ್ತು. ಆಗಲೇ ನಿನ್ನ ವಾಯ್ಸ್ ಕೇಳಿಸುತ್ತಿದ್ದ ಹಾಗೆ ಕೇಳಿಸುತ್ತಿದ್ದ ಕಡೆ ಬಂದು ನೀನಿರೋ ಜಾಗಕ್ಕೆ ರೀಚ್ ಆದೆ ಎಂದು ತನ್ನ ಅಷ್ಟೂ ದೊಡ್ಡ ಕಥೆನ ಹೇಳಿ ಮುಗಿಸಿದನು.
ಏನು ಇಷ್ಟೆಲ್ಲ ಆಯಿತಾ ಎಂದು ಒಂದು ನಿಟ್ಟುಸಿರು ಬಿಟ್ಟು, ಫೈನಲಿ ಕೊನೆಗೂ ನೀನು ಬಂದಿದ್ದಕ್ಕೆ ಸರಿಯೋಯ್ತು, ಇಲ್ಲ ಅಂದರೆ ಆ ಲೋಫರ್ಸ್ಗಳು ನನ್ನ ಸಾಯಿಸಿರೋರು ಎಂದು ವಿವಾನ್ ಕಡೆ ತಿರುಗಿ, thank you Vivaan ಎಂದು ಅವನ ಕಡೆ ಮೆಚ್ಚುಗೆಯ ನೋಟ ಬೀರಿದಳು. ಅದೆಲ್ಲ ಬಿಡು, ಅವ್ರು ನಿನ್ನ ಯಾಕೆ ಕಿಡ್ನಾಪ್ ಮಾಡಿ ಇಷ್ಟು ದೂರ ಕರ್ಕೊಂಡು ಬಂದರು ಅಂತ ಗೊತ್ತಾಯ್ತಾ ಕೇಳಿದ ಕುತೂಹಲದಲ್ಲಿ. ಓ ಅದಾ, ನಮ್ಮಪ್ಪ ದೊಡ್ಡ ಬಿಸ್ನೆಸ್ ಮ್ಯಾನ್, ಅವರಿಗೆ ತುಂಬ ಜನ ಎನಿಮೀಸ್ ಇರ್ತಾರಲ್ವಾ, ಸೊ ಅವರಲ್ಲೇ ಯಾರಾದರೂ ಒಬ್ಬರು ನನ್ನ ಕಿಡ್ನ್ಯಾಪ್ ಮಾಡಿ ನನ್ನ ಸಾಯಿಸಿ ಆಮೇಲೆ ನಮ್ಮ ಅಪ್ಪನಿಗೆ ನಿನ್ನ ಮಗಳು ಸಾವಿಗೆ ನೀನೇ ಕಾರಣ ಎಂದು ಅವರನ್ನು ಎಮೋಷ್ನಲಿ ವೀಕ್ ಮಾಡಿ ಮುಂದೆ ಯಾವುದಾದ್ರೂ ಲಾಭ ಇರೋ ಪ್ರಾಜೆಕ್ಟ್ಗಳನ್ನು ಅವ್ರು ಪಡ್ಕೊಳ್ಳೋ ಪ್ಲ್ಯಾನ್ ಇರಬೇಕು ಎಂದಳು ಉಡಾಫೆಯಿಂದ. ಅವಳು ಅಷ್ಟು ಉಡಾಫೆಯಾಗಿ ಹೇಳಿದ್ದನ್ನು ನೋಡಿದ ವಿವಾನ್ ಅವಳು ಸುಮ್ಮನೆ ತಮಾಷೆ ಮಾಡ್ತಿದ್ದಾಳೆ ಎಂದುಕೊಂಡು, ಮುಗೀತಾ ನಿನ್ನ ಪುರಾಣ? ಯಾವ ಟೈಮ್ನಲ್ಲಿ ತಮಾಷೆ ಮಾಡಬೇಕು, ಯಾವ ಟೈಮ್ನಲ್ಲಿ ಸೀರಿಯಸ್ ಆಗಿರಬೇಕು ಅನ್ನೋದು ಕೂಡ ಗೊತ್ತಿಲ್ಲ.
ನನ್ನ ಹತ್ತಿರ ಬರೀ ಇಪ್ಪತ್ತೈದು ಸಾವಿರ ಸಂಬಳಕ್ಕೆ ಅಷ್ಟು ಕಷ್ಟಪಟ್ಟು ಆ ಸುಡೋ ಬಿಸಿಲಿನಲ್ಲಿ ಅರ್ಧ ದಿನ ಪೂರ್ತಿ ನಿಂತು ಮಕ್ಕಳಿಗೆ ಪಾಠ ಮಾಡ್ತೀಯ. ಅಂಥದ್ರಲ್ಲಿ ಇವಳು ಕೋಟ್ಯಾಧಿಪತಿ ಮಗಳು ಅಂತ ಕಿಡ್ನಾಪ್ ಮಾಡ್ತಾರಂತೆ. ಎಲ್ಲೋ ನೋಡೋಕೆ ಸುಮಾರಾಗಿದ್ದೀಯಾ ಅಂತ ಕರ್ಕೊಂಡು ಬಂದು ತಮ್ಮ ಆಸೆ ತೀರಿಸ್ಕೊಂಡು ಯಾರಿಗೂ ಗೊತ್ತಾಗದ ಹಾಗೆ ಸಾಯಿಸಿ ಹೋಗೋ ಪ್ಲ್ಯಾನ್ ಇರಬೇಕು. ಅದನ್ನು ಹೇಳೋದು ಬಿಟ್ಟು ಬೇರೆ ಏನೇನೋ ಕತೆ ಹುಟ್ಟಿಸ್ಕೊಂಡು ಹೇಳ್ತಾಳೆ ಬಜಾರಿ. ಸುಮ್ಮನೆ ಬಾರೆ ಬೇಗ ಬೇಗ, ಆಲ್ರೆಡಿ ಲೇಟ್ ಆಗಿದೆ ಎಂದು ತನ್ನ ನಡಿಗೆಯನ್ನು ಜೋರು ಮಾಡಿದ. ಅದಕ್ಕೆ ಸತ್ಯಕ್ಕೆ ಕಾಲ ಇಲ್ಲ ಅನ್ನೋದು, ನಿಜ ಹೇಳಿದ್ರೂ ನಂಬಲ್ಲ ಅಂತಾನೆ ಎಂದು ಗೊಣಗಿಕೊಂಡು ಮುಂದೆ ನಡೆಯುತ್ತಾಳೆ. ಮುಂದುವರಿಯುವುದು.